মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ಹದಿನಾರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಬೇರೆ ಎಲ್ಲ ಭಾಷಣಕಾರರ ಹಾಗೆ ಯಾವುದೇ ತಯಾರಿಯನ್ನು ಮಾಡಿಕೊಳ್ದಲೇ ಬಂದಿದ್ದಾರೆ. ಎಲ್ಲರೂ ಕೂಡ ವೇದಿಕೆಯ ಮೇಲೆ ನಿಂತು ನಿರರ್ಗಳವಾಗಿ ಮಾತನಾಡ್ತಾ ಇದ್ದನ್ನು ಸ್ವಾಮೀಜಿ ಗಮನಿಸಿದ್ರು. ತಮ್ಮ ಭಾಷಣವನ್ನು ಬರೆದುಕೊಂಡು ಬಂದು ಸಭೆಯನ್ನು ಉದ್ಧರಿಸಿ ಸಿದ್ ಎದುರಿಸೋದಕ್ಕೆ ಸಿದ್ಧರಾಗಿ ಬಂದಿದ್ರು. ಆದರೆ ಸ್ವಾಮೀಜಿ ಭಾಷಣವನ್ನು ಸಿದ್ಧಪಡ್ ಸಿದ್ಧಪಡಿಸ್ಕೊಂಡು ಇರಲಿಲ್ಲ. ಏನು ಮಾತಾಡಬೇಕು ಅಂತ ಆಲೋಚನೆ ಕೂಡ ಇಲ್ಲ. ತಮ್ಮ ಮೂರ್ಖತನಕ್ಕಾಗಿ ಸ್ವಾಮೀಜಿ ತಮ್ಮನ್ನು ತಾವೇ ಹಳೆದುಕೊಳ್ತಾ ಇದ್ದದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಕೊನೆಗೂ ಸ್ವಾಮೀಜಿಯ ಸರದಿ ಬಂದೇ ಬಿಡ್ತು. ಸಭೆಯ ಅಧ್ಯಕ್ಷರಾಗಿದ್ದಂಥ ಚಾರ್ಲ್ಸ್ ಬಾನಿ ಅವರು ಭಾಷಣ ಮಾಡೋದಕ್ಕೆ ಸ್ವಾಮೀಜಿಯನ್ನು ಆಹ್ವಾನಿಸಿದ್ರು. ಆದರೆ ಸ್ವಾಮೀಜಿ ಈಗಲೇ ಬೇಡ, ಆಮೇಲೆ ಮಾತಾಡ್ತೇನೆ ಅಂತ ಉತ್ತರ ಕೊಟ್ಟರು. ಮತ್ತೊಬ್ಬರು ಮಾತನಾಡಿದ ಮೇಲೆ ಈಗ ಮಾತಾಡ್ತೀರೇನೋ ಅಂತ ಅಧ್ಯಕ್ಷರು ಹೇಳಿದಾಗ ಮತ್ತೆ ಸ್ವಾಮೀಜಿ ಆಮೇಲೆ ಮಾತಾಡ್ತೇನೆ ಅಂದರು. ಇದು ಹೀಗೆ ಮೂರ್ನಾಲ್ಕು ಸಲ ನಡೆದಾಗ ಅಧ್ಯಕ್ಷರು ಇವರೇನು ಉಪನ್ಯಾಸ ಮಾಡೋದೇ ಇಲ್ವೇನೋ ಹೇಗೆ ಅಂತ ಆಶ್ಚರ್ಯಗೊಂಡ್ರು. ಕೊನೆಗೆ ಒಂದ್ಸಲ ಅವರೀಗ ಮಾತನಾಡಲೇಬೇಕು ಅಂತ ಅಧ್ಯಕ್ಷರು ಹೇಳೇ ಬಿಟ್ರು. ಸ್ವಾಮೀಜಿಯ ಪಕ್ಕದಲ್ಲಿ ಕುಳಿತುಕೊಂಡಿದ್ದಂತಹ ಬಾನೆಟ್ ಮಾರಿ ಅನ್ನುವಂಥ ಫ್ರೆಂಚ್ ಪಾದ್ರಿಗಳು ಸ್ವಾಮೀಜಿಯನ್ನು ಪ್ರೋತ್ಸಾಹಿಸಿ ಧೈರ್ಯ ತುಂಬಿ ಕಳಿಸ್ಕೊಟ್ರು. ಈಗ ಸ್ವಾಮೀಜಿ ವೇದಿಕೆಯಲ್ಲಿ ಎದ್ದು ನಿಂತಿದ್ದಾರೆ. ಅವರ ಮುಖಮಂಡಲ ಅಗ್ನಿ ಜ್ವಾಲೆಯ ಹಾಗೆ ಬೆಳಗ್ತಾ ಇದೆ. ಅವರ ವಿಶಾಲವಾದಂತಹ ಕಣ್ಣಲ್ಲಿ ಮಿಂಚಿನಂಥ ಹೊಳಪು ಕಾಣೋದಕ್ಕೆ ಪ್ರಾರಂಭ ಆಯಿತು. ಕ್ಷಣಾರ್ಧದಲ್ಲೇ ಸಮಸ್ತ ಜನಸ್ತೋಮವನ್ನು ಒಂದ್ಸಲ ವೀಕ್ಷಿಸಿ ನೋಡಿದ್ರು. ವರ್ಷಾಂತರಗಳಿಂದ ಅವರಲ್ಲಿ ಒತ್ತಿ ಹಿಡಿಯಲ್ಪಟ್ಟಿದ್ದಂತಹ ಪ್ರಚಂಡ ಶಕ್ತಿ ಪ್ರಚಂಡ ಶಕ್ತಿಯ ಜ್ವಾಲಾಮುಖಿ ಸ್ಫೋಟಸ್ ಸ್ಫೋಟಿಸ್ಬಿಡ್ತು. ನಾಲ್ಕು ಸಹಸ್ರಕ್ಕೂ ಮಿಗಿಲಾದಂತಹ ಪ್ರೇಕ್ಷಕರು ಉಸಿರಾಡೋದನ್ನು ಮರೆತು ಅವರನ್ನೇ ದಿಟ್ಟಿಸಿ ನೋಡ್ತಾ ಇದ್ದಾರೆ. ಆ ಬೃಹತ್ ಸಭಾಂಗಣದಲ್ಲಿ ಒಂದು ಸೂಜಿ ಬಿದ್ದರೂ ಕೂಡ ಕೇಳುವಂತಹ ನೀರವತೆ. ಈಗ ಸ್ವಾಮೀಜಿ ವಾಗ್ದೇವಿಯನ್ನು ಸ್ಮರಿಸಿಕೊಂಡು ತಮ್ಮ ಮೇಘನಾದ ಸದೃಶವಾಣಿಯಲ್ಲಿ ಹೇಳಿದ್ರು, ಅಮೆರಿಕಾದ ನನ್ನ ಸೋದರ ಸೋದರಿಯರೇ ಅಂತ ಸಭಿಕರನ್ನ ಸಂಬೋಧಿಸಿದ್ರು. ಅಬ್ಬಾ, ಏನದ್ಭುತ! ಅಮೆರಿಕಾದ ಸೋದರ ಸೋದರಿಯರೇ ಹೀಗಂದಿದ್ದೇ ತಡ, ಸ್ವಾಮೀಜಿ ಇನ್ನೊಂದು ಶಬ್ದವನ್ನು ಕೂಡ ಉಚ್ಚಾರಣೆ ಮಾಡಿಲ್ಲ. ಆಗ್ಲೇ ಆಗ್ಲೇ ಆಗಲೇ ಸಮಸ್ತ ಸಭಿಕರಲ್ಲಿ ಒಂದು ನವಸ್ಫೂರ್ತಿ ಸಂಚಾರವಾಗ್ಬಿಟ್ಟಿದೆ. ಆವೇಶ ಭರಿತರಾಗಿ ಎಲ್ಲರೂ ಕೂಡ ಕರತಾಡನವನ್ನು ಮಾಡ್ತಾ ಸಹಸ್ರಾರು ಜನ ಎದ್ದು ನಿಂತು ಬಿಟ್ರು. ಪ್ರತಿಯೊಬ್ಬರೂ ಕೂಡ ಉಚ್ಚ ಕಂಠದಿಂದ ಜೈಘೋಷವನ್ನು ಮಾಡ್ತಾ ಕರವಸ್ತ್ರಗಳನ್ನು, ಹ್ಯಾಟ್ಗಳನ್ನು ಮೇಲಕ್ಕೆ ಬಿಸಾಡ್ತಾ ಇದ್ದಾರೆ. ಇದೆಲ್ಲದನ್ನ ನೋಡಿದಾಗ ಸ್ವಾಮೀಜಿ ಹಾಗೆ ದಂಗಾಗಿ ನಿಂತಿದ್ದಾರೆ. ತಮ್ಮ ಮಾತನ್ನ ಮುಂದುವರ್ಸಕ್ಕೆ ನೋಡಿದ್ರು, ಆದರೆ ಅವರ ದನಿ ಅವ್ರಿಗೆ ಕೇಳೋ ಹಾಗಿರಲಿಲ್ಲ. ಜನಸ್ತೋಮದ ಹುಚ್ಚು ಉತ್ಸಾಹ ಅವರನ್ನ ಕೊಚ್ಚಿಕೊಂಡು ಹೋಗೋ ಹಾಗೆ ಮಾಡಿಬಿಟ್ಟಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹೀಗೆ ಅಧ್ಯಕ್ಷರಾದಂತಹ ಚಾರ್ಲ್ಸ್ ಬಾನಿ ಈಗ ಎದ್ದು ನಿಂತುಕೊಂಡು ತಮ್ಮ ಕೈಯನ್ನ ಎತ್ತಿ ಸಭಿಕರನ್ನ ಶಾಂತವಾಗಿಸುವುದಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ ಕಡೆಯ ಪಕ್ಷ ಎರಡು ನಿಮಿಷ ಈ ಕರತಾಡನ ಜಯಕಾರಗಳೆಲ್ಲ ಮುಂದುವರೆತು. ಅಂತೂ ಸಭೆ ಮತ್ತೆ ಶಾಂತವಾದ ಮೇಲೆ ಸ್ವಾಮೀಜಿ ತಮ್ಮ ಧೀರ ಗಂಭೀರ ಸಂಗೀತಮಯ ದನಿಯಲ್ಲಿ ಈಗ ಮಾತನ್ನ ಪ್ರಾರಂಭ ಮಾಡಿದ್ದಾರೆ. ನೀವು ನಮಗೆ ನೀಡಿದಂತಹ ಉತ್ಸಾಹ ಉತ್ಸಾಹಯುತ ಆದರದ ಸ್ವಾಗತಕ್ಕೆ ಪ್ರತಿಕ್ರಿಯಿಸೋದಕ್ಕೆ ಹೊರಟಾಗ ಅನಿರ್ವಚನೀಯ ಆನಂದ ನನ್ನ ಹೃದಯವನ್ನು ತುಂಬತ್ತೆ. ಪ್ರಪಂಚದ ಅತ್ಯಂತ ಪ್ರಾಚೀನವಾದ ಸನ್ಯಾಸಿಗಳ ಸಂಘದ ಪರವಾಗಿ ನಾನು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಬೌದ್ಧ ಧರ್ಮ, ಜೈನ ಧರ್ಮಗಳು ಯಾವುದರ ಶಾಖೆಗಳು ಮಾತ್ರವೋ ಅಂತಹ ಸಕಲ ಧರ್ಮಗಳ ಮಾತೆಯಾದಂತಹ ಹಿಂದೂ ಧರ್ಮದ ಪರವಾಗಿ ನಾನು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆ ವಿವಿಧ ಜಾತಿ ಮತಗಳಿಗೆ ಸೇರಿದಂತಹ ಕೋಟ್ಯಾನುಕೋಟಿ ಹಿಂದೂಗಳ ಪರವಾಗಿ ನಾನು ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅಲ್ಲದೆ ಇಲ್ಲಿ ಕಂಡು ಬರ್ತಿರುವಂತಹ ಸಹಿಷ್ಣುತಾ ಭಾವವನ್ನು ದೂರ ದೂರದ ದೇಶಗಳಿಂದ ಬಂದಿರುವ ಈ ಪ್ರತಿನಿಧಿಗಳು ತಮ್ಮೊಂದಿಗೆ ಒಯ್ದಂತಹ ಒಯ್ದು ಪ್ರಸಾರ ಮಾಡ್ತಾರೆ ಅಂತ ಸಾರಿದಂತಹ ಈ ವೇದಿಕೆಯ ಮೇಲಿನ ಕೆಲವು ಭಾಷಣಕಾರರಿಗೆ ನನ್ನ ಕೃತಜ್ಞತೆಗಳು ಸಲ್ಲತ್ವೆ. ಜಗತ್ತಿಗೆ ಸಹಿಷ್ಣುತೆ, ಸರ್ವಧರ್ಮ ಸ್ವೀಕಾರ ಭಾವವನ್ನು ಬೋಧಿಸಿದಂತಹ ಧರ್ಮಕ್ಕೆ ಸೇರಿದವನು ನಾನು ಅನ್ನುವಂಥ ಹೆಮ್ಮೆ ನನ್ನದು. ನಾವು ಸರ್ವಮತ ಸಹಿಷ್ಣುತೆಯನ್ನು ಒಪ್ಪುತ್ತೇವಷ್ಟೇ ಅಲ್ಲದೆ ಸಕಲ ಧರ್ಮಗಳು ಕೂಡ ಸತ್ಯ ಅನ್ನೋದನ್ನು ನಂಬ್ತೇವೆ. ಯಾವ ಧರ್ಮದ ಪವಿತ್ರ ಭಾಷೆಗೆ ಎಕ್ಸ್ಕ್ಲೂಷನ್, ಹೊರಡಿರೋದು, ಬಹಿಷ್ಕಾರ ಹಾಕೋದು ಅನ್ನೋ ಪದ ಅನುವಾದಿಸೋದಕ್ಕೆ ಸಾಧ್ಯವೇ ಇಲ್ಲವೋ ಅಂತಹ ಧರ್ಮಕ್ಕೆ ಸೇರಿದವನು ನಾನು ಅನ್ನುವಂಥ ಹೆಮ್ಮೆ ನಂದು. ಹೀಗೆ ಹೇಳಿದ್ದೆ ತಡ ಸಭಿಕರೆಲ್ಲ ಜೋರಾಗಿ ಕರತಾಡನ ಮಾಡಿದ್ರು. ಮತ್ತನ್ನು ಮುಂದುವರಿಸ್ತಾ ಹೇಳ್ತಾರೆ, ಪ್ರಪಂಚದ ಎಲ್ಲ ಧರ್ಮಗಳ, ಎಲ್ಲ ರಾಷ್ಟ್ರಗಳ, ಎಲ್ಲ ಸಂಕಟ ಪೀಡಿತ ನಿರಾಶ್ರಿತರಿಗೆ ಆಶ್ರಯವನ್ನು ಕೊಟ್ಟಂಥ ರಾಷ್ಟ್ರಕ್ಕೆ ನಾನು ಸೇರಿದ್ದೇನೆ ಅನ್ನುವಂಥ ಹೆಮ್ಮೆ ನನ್ನದು. ರೋಮನ್ನರ ದಬ್ಬಾಳಿಕೆಗೆ ಗುರಿಯಾಗಿ ತಮ್ಮ ಪವಿತ್ರ ದೇವಾಲಯವು ಕೂಡ ನುಚ್ಚು ನೂರಾದಾಗ ದಕ್ಷಿಣ ಭಾರತಕ್ಕೆ ವಲಸೆ ಬಂದಂತಹ ಇಸ್ರೇಲಿಯರ ಒಂದು ಗುಂಪನ್ನು ನಮ್ಮ ಮಡಿಲಲ್ಲಿ ಇಟ್ಕೊಂಡು ಆಶ್ರಯವನ್ನು ಕೊಟ್ಟಿದ್ದೇವೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ.
ಘನ ಜರದೃಷ್ಟ ಜನಾಂಗದ ಅವಶೇಷ ಆಶ್ರಯವಿತ್ತಂತ ಹಾಗೆ ಅವರನ್ನು ಈಗಲೂ ಕೂಡ ಪೋಷಣೆ ಮಾಡ್ತಿರುವಂತಹ ಧರ್ಮಕ್ಕೆ ನಾನು ಸೇರಿದ್ದೇನೆ ಅನ್ನೋದು ನನ್ನ ಹೆಮ್ಮೆ. ಸೋದರರೇ, ನಾನು ಬಾಲ್ಯದ ಬಾಲ್ಯದಿಂದಲೂ ಕೂಡ ಪಠಿಸ್ತಾ ಇದ್ದಂತಹ ಹಾಗೆ ಈಗಲೂ ಕೂಡ ಲಕ್ಷಾಂತರ ಹಿಂದೂಗಳು ಪಠಿಸುವಂಥ ಶ್ಲೋಕವೊಂದರಿಂದ ಕೆಲ ಸಾಲುಗಳನ್ನು ನಿಮ್ಮ ಮುಂದೆ ಹೇಳ್ತೇನೆ. ತ್ರಯೀ ಸಾಂಖ್ಯಾಂ ಯೋಗ ಪಶುಪತಿಮತಾಂ ವೈಷ್ಣವಮಿತಿ ಪ್ರಭಿನ್ನೆ ಪ್ರಸ್ಥಾನೆ ಪರಮಿದಮದ ಪತ್ಯಮಿತಿ ಚ ರುಚೀನಾಂ ವೈಚಿತ್ರ್ಯಾತ್ ರುಚುಕಟಿಲ ರುಚುಕುಟಿಲ ನಾನಾಪತಜುಷಾಂ ನೃಣಾಮೇಕೋ ಗಮ್ಯತ್ವಮಸಿ ಪಯಸಾಂ ಆರ್ಣವ ಇವ. ಅಂದರೆ ಹೇ ಭಗವಂತ, ಭಿನ್ನ ಭಿನ್ನ ಸ್ಥಾನಗಳಿಂದ ಉದಿಸಿದಂತಹ ನದಿಗಳೆಲ್ಲವೂ ಹರಿತಾ ಹೋಗಿ ಕೊನೆಗೆ ಸಾಗರದಲ್ಲಿ ಒಂದಾಗೋ ಹಾಗೆ ಮಾನವರೆಲ್ಲರೂ ಕೂಡ ತಮ್ಮ ತಮ್ಮ ವಿಭಿನ್ನ ಅಭಿರುಚಿಗಳಿಂದ ಅನುಸರಿಸುತ್ತಿರುವಂತಹ ಅಂಕು ಡೊಂಕಿನ ಬೇರೆ ಬೇರೆ ದಾರಿಗಳೆಲ್ಲವೂ ಕೂಡ ಕೊನೆಗೆ ಸೇರೋದು ನಿನ್ನನ್ನು ಮಾತ್ರ. ಜಗತ್ತಿನಲ್ಲಿ ಇಲ್ಲಿವರೆಗೂ ಕೂಡ ನಡೆಸಲ್ಪಟ್ಟಿರುವಂತಹ ಮಹಾದ್ಭುತ ಸಮ್ಮೇಳನಗಳಲ್ಲಿ ಒಂದಾದಂತಹ ಇಂದಿನ ಈ ಸಭೆಯು ಭಗವದ್ಗೀತೆ ಬೋಧಿಸುವಂತಹ ಈ ಅದ್ಭುತ ತತ್ವಕ್ಕೆ ಸಾಕ್ಷಿಯಾಗಿದೆ. ಹಾಗೆ ಅದನ್ನೇ ಸಾರತ್ತೆ. ಏನದು? ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂಸ್ತಥೈವ ಭಜಾಮ್ಯಹಂ ಮಮ ವರ್ತಮಾನುವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ. ಯಾರ್ಯಾರು ನನಗೆ ಯಾವ್ಯಾವ ಮಾರ್ಗದಿಂದ ಬರ್ತಾರೋ ಅವರವರನ್ನು ನಾನು ಅವರದ್ದೇ ಮಾರ್ಗದಿಂದ ತಲುಪ್ತೇನೆ. ಮಾನವರು ಅನುಸರಿಸುವಂತಹ ಮಾರ್ಗಗಳೆಲ್ಲದರ ಕೊನೆಯಲ್ಲಿ ನನ್ನನ್ನೇ ಕೂಡ ಬಂದು ಸೇರುತ್ತವೆ ಅನ್ನುವಂಥದ್ದು ಅದರ ಅರ್ಥ ಆಗಿತ್ತು. ಮಾತನ್ನು ಮುಂದುವರಿಸ್ತಾ ಸ್ವಾಮೀಜಿ ಮತ್ತೆ ಹೇಳ್ತಾರೆ, ಗುಂಪುಗಾರಿಕೆ, ಅತಿಯಾದ ಸ್ವಾ ಸ್ವಮತಾಭಿಮಾನ ಹಾಗೆ ಆದರ ಅದರ ಘೋರ ಪರಿಣಾಮದ ಧರ್ಮಾಂಧತೆಗಳ ಬಹುಕಾಲದಿಂದ ಈ ಸುಂದರ ಪೃಥ್ವಿಯನ್ನ ಆಕ್ರಮಿಸ್ಕೊಂಡ್ಬಿಟ್ಟಿದೆ. ಅವು ಭೂಮಿಯನ್ನ ಹಿಂಸೆಯಿಂದ ತುಂಬಿ ಮತ್ತೆ ಮತ್ತೆ ಮಾನವನ ರಕ್ತದಿಂದ ತೋಯಿಸ್ತಿವೆ. ನಾಗರಿತಿ ನಾಗರಿಕತೆಗಳನ್ನು ನಾಶ ಮಾಡಿದೆ. ದೇಶ ವಿದೇಶಗಳೆಲ್ಲದನ್ನ ನಿರಾಶೆಯ ಕೂಪಕ್ಕೆ ತಳ್ಳಿದೆ. ಈ ಘೋರ ರಾಕ್ಷಸತನವಿಲ್ಲದಲ್ಲಿ ಮಾನವನ ಸಮಾಜ ಅನ್ನುವಂಥದ್ದು ಈಗಿರೋದಕ್ಕಿಂತಲೂ ಕೂಡ ಅದೆಷ್ಟೋ ಹೆಚ್ಚು ಮುಂದುವರಿತಾ ಇತ್ತು. ಆದರೆ ಈಗ ಈಗ ಆ ರಾಕ್ಷಸತನದ ಅತ್ಯಂತ ಸಮೀಪ ಬಂದಿದೆ. ಈ ಸಮ್ಮೇಳನದ ಪ್ರತಿನಿಧಿಗಳ ಗೌರವಾರ್ಥವಾಗಿ ಇವತ್ತು ಬೆಳಗ್ಗೆ ಮೊಳಗದಂತಹ ಘಂಟಾನಾದ ಎಲ್ಲ ಮತಾಂಧತೆಗೆ ಮೃತ್ಯುಘಾತ ಅನ್ನೋ ಅನ್ನುವ ಹಾಗೆ ಆಶಸ್ತೆ ಆಶಸ್ತೆ ಅಂತ ಹೇಳದ ತಕ್ಷಣ ಜೋರಾಗಿ ಕರತಡಾನಾಯಿತು. ಮತ್ತೆ ಅದು ಖಡ್ಗ ಲೇಖನಿಗಳ ಮೂಲಕ ಸಂಭವಿಸುವಂತಹ ಹಿಂಸದ್ವೇಷಗಳಿಗೆ ಹಾಗೆ ಒಂದೇ ಗುರಿಯ ಕಡೆಗೆ ಸಾಗುತ್ತಿರುವಂತಹ ಪಥಿಕರೊಳಗಿನ ಅಸಹನೆ ಮನಸ್ತಾಪಗಳಿಗೆ ಮೃತ್ಯುಘಾತವನ್ನು ಕೊಡುವಂಥದ್ದು ಹೃತ್ಪೂರ್ವಕವಾಗಿ ಆಶಿಸ್ತೇನೆ ಅಂತ ಸ್ವಾಮೀಜಿ ಹೇಳಿದ್ರು. ಹೀಗೆ ಸ್ವಾಮೀಜಿ ತಮ್ಮ ಉಪನ್ಯಾಸವನ್ನು ಮುಗಿಸಿ ಕುಳಿತುಕೊಳ್ತಿದ್ದ ಹಾಗೆ ಮತ್ತೊಮ್ಮೆ ಮಗದೊಮ್ಮೆ ಹರ್ಷೋದ್ಗಾರ ಕರತಾಡನ ಸಿಡಿಲಿನ ಹಾಗೆ ಮೊಳಗ್ತಾ ಇದೆ. ಕೆಲವೇ ಮಾತುಗಳಲ್ಲಿ ಸ್ವಾಮೀಜಿ ತಮ್ಮ ಭಾವನೆಗಳೆಲ್ಲದನ್ನ ಅತ್ಯಂತ ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ರು. ಅವರ ಈ ಪುಟ್ಟ ಭಾಷಣ ಅತ್ಯಂತ ಪರಿಣಾಮಕಾರಿಯಾಗಿ ಮೊಳಗಿ ಬಂತು. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.